ಮಕರ ರಾಶಿಯವರೇ, ಕಳೆದ ಕೆಲವು ವರ್ಷಗಳಲ್ಲಿ ನಿಮ್ಮ ಹೃದಯಕ್ಕೆ ಬಿದ್ದ ತೀವ್ರ ನೋವುಗಳು, ಅಂತರಂಗವನ್ನು ಕಚಗುಳಿಯಂತೆ ಕುತ್ತಿಕೊಂಡ ಕ್ಷಣಗಳು ಮತ್ತು ನಿರಂತರವಾದ ಅನಿಶ್ಚಿತತೆಯ ನೆರಳು ಇವೆಲ್ಲವೂ ನಿಮ್ಮ ಬದುಕಿನ ಪಯಣದಲ್ಲಿ ಆಳವಾದ ಗುರುತುಗಳನ್ನು ಬಿಟ್ಟಿವೆ. ಕೆಲವು ಸಂಬಂಧಗಳು ನಿಮ್ಮ ನಿರೀಕ್ಷೆಯಂತೆ ಅರಳದೇ ಇದ್ದುದು ಮನಸ್ಸಿಗೆ ಕಹಿ ರುಚಿ ನೀಡಿತ್ತು. ರಾತ್ರಿ ಹೊತ್ತು ಅಜ್ಞಾತ ಚಿಂತೆಗಳು ಬಾಗಲ ತಟ್ಟಿದವು, ಹಳೆಯ ನೆನಪುಗಳು ಗಾಯಗಳನ್ನು ಮತ್ತೆ ಹೊರತೆಗೆಯುತ್ತಿದ್ದವು. ಆದರೆ ಈಗ ಆ ಕತ್ತಲೆಯ ಪರದೆಯನ್ನು ಬಿಚ್ಚಿ ಹೊಸ ಬೆಳಕು ನಿಧಾನವಾಗಿ ನಿಮ್ಮ ಜೀವನದ ಹಾದಿಯಲ್ಲಿ ಹೆಜ್ಜೆ ಇಡಲು ಸಿದ್ಧವಾಗಿದೆ. ಈ ಬೆಳಕು ನಿಮ್ಮ ವೃತ್ತಿ ಜೀವನಕ್ಕೆ ಬಲದ ಹೊಳೆ, ಹಣಕಾಸಿನಲ್ಲಿ ನಿಟ್ಟುಸಿರು ಬಿಡುವ ಶಾಂತಿ ಮತ್ತು ಸಂಬಂಧಗಳಲ್ಲಿ ಮತ್ತೆ ಅರಳುವ ಆಫತೆಗಳನ್ನು ತರುತ್ತದೆ. ಸ್ವಾಗತ ಧೈರ್ಯಶಾಲಿ ಆತ್ಮಗಳೇ, ನೀವು ರಾಶಿ ರಹಸ್ಯ ಚಾನೆಲ್ನಲ್ಲಿ ಇದ್ದೀರಿ. ಇಲ್ಲಿ ನಾವು ನಿಮ್ಮ 2026ರ ಜೀವನ ಪಯಣದ ಹೊಸ ಬಾಗಿಲುಗಳನ್ನು ತೆರೆದುಕೊಳ್ಳುತ್ತೇವೆ. ಹೊಸ ಅವಕಾಶಗಳ ಸುಗಂಧ, ಗೆಲುವಿನ ಕ್ಷಣಗಳ ಮೃದುವಾದ ಮಿಂಚು ಮತ್ತು ಮನಸ್ಸನ್ನು ಮುರಿದ ಗಾಯಗಳನ್ನು ನಿಧಾನವಾಗಿ ಮರೆಸುವ ಹೀಲಿಂಗ್ ಈ ವರ್ಷವು ಇವೆಲ್ಲವನ್ನೂ ತನ್ನೊಡನೆ ಕರೆದುಕೊಂಡು ಬರುತ್ತಿದೆ. ವೃತ್ತಿಯಲ್ಲಿ ನೀವು ಹೊಸ ಉನ್ನತಿಗೆ ಹೆಜ್ಜೆ ಇಡುವ ಯೋಗ್ಯ ಸಮಯ ಒದಗುತ್ತದೆ. ಹಣಕಾಸಿನ ಒತ್ತಡಗಳು ನೆರಳಿನ ಹಾಗೆ ಮಳೆಯಂತೆ ಕರಗಿ ಹೋಗುತ್ತವೆ ಮತ್ತು ಮನೆಯೊಳಗಿನ ಸಮನ್ವಯತೆ ನಿಮ್ಮ ಮನಸ್ಸಿಗೆ ಮೃದುವಾದ ಶಾಂತಿಯನ್ನು ನೀಡುತ್ತದೆ. ಈ ಭವಿಷ್ಯ ಸೂಚನೆಗಳು ನಿಮ್ಮ ಜೀವನ ಪಥದ ಜಾಗೃತ ದಿಕ್ಕುಗಳನ್ನು ಬೆಳಗುತ್ತವೆ. ಹಳೆಯ ನೋವುಗಳು ನಿಧಾನವಾಗಿ ಹಿಮದಂತೆ ಕರಗಿ ಹೋಗುತ್ತಾ ಹೊಸ ಬೆಳಕಿನತ್ತ ಸಾಗುವ ದಾರಿಯನ್ನು ಸ್ಪಷ್ಟಪಡಿಸುತ್ತವೆ. ನಿಮ್ಮೊಳಗಿನ ಧೈರ್ಯ, ನಿಶ್ಶಬ್ದ ಶಕ್ತಿ ಮತ್ತು ನಿರಂತರ ಸಕಾರಾತ್ಮಕತೆ 2026ರ ಪ್ರತಿದಿನವನ್ನು ಯಶಸ್ಸಿನ ಮಂಜಿನ ನಾದ, ಭಾವನಾತ್ಮಕ ಸಮತೋಲನ ಮತ್ತು ಸುಧಾರಣೆಯ ತಾಜಾ ಗಾಳಿಯಿಂದ ತುಂಬುತ್ತವೆ. ಮಕರ ರಾಶಿಯವರೇ, ಇದು ನಿಮ್ಮ ಹೊಸ ಅಧ್ಯಾಯದ ಆರಂಭ. 2026 ನಿಮ್ಮ ಕತೆಗೆ ಹೊಸ ಜೀವ ತುಂಬುವ ವರ್ಷ. ಮಕರ ರಾಶಿಯವರೇ, 2025 ನಿಮ್ಮ ಜೀವನದಲ್ಲಿ ನೋವುಗಳ, ಗೊಂದಲಗಳ ಮತ್ತು ಒಳಗಿನ ಬಲವನ್ನು ಪರೀಕ್ಷಿಸಿದ ವರ್ಷದಂತೆ ಸಾಗಿತು. ವರ್ಷಾರಂಭದಿಂದಲೇ ಶನಿ ಗ್ರಹದ ತೀವ್ರ ಪರಿಶೀಲನೆ ನಿಮ್ಮ ವೃತ್ತಿ ಜೀವನದಲ್ಲಿ ಭಾರವಾದ ಹೊಣೆಗಾರಿಕೆಗಳನ್ನು ನಿಮ್ಮ ಮೇಲೆ ಇಟ್ಟು ನೀವು ಮಾಡಿದ ಶ್ರಮಕ್ಕೆ ತಕ್ಷಣದ ಗುರುತಿಸಿಕೊಡದ ಪರಿಸ್ಥಿತಿಯನ್ನು ತಂದಿತು. ಕೆಲವರ ನಿರ್ಲಕ್ಷ್ಯ, ಕೆಲಸದಲ್ಲಿ ಕಂಡ ಆಕ್ರಮಣಶೀಲತೆ ಮತ್ತು ನಿಮ್ಮ ಸಾಧನೆಗಳ ಮೌಲ್ಯ ಅರಿಯದ ಪರಿಸ್ಥಿತಿಗಳು ಮನಸ್ಸಿಗೆ ಭಾರ ಹಾಕಿದವು. ಮಾರ್ಚಿನಿಂದ ಜೂನ್ ತನಕ ಗ್ರಹದ ಅಸ್ಥಿರ ಶಕ್ತಿ ನಿಮ್ಮ ಮನಸ್ಸಿನಲ್ಲಿ ಅಜ್ಞಾನವಾದ ಗಾಬರಿ, ವೃತ್ತಿ ಮತ್ತು ವೈಯಕ್ತಿಕ ಕ್ಷೇತ್ರಗಳಲ್ಲಿ ನಿರ್ಧಾರಗಳ ಬಗ್ಗೆ ಗೊಂದಲ ಮತ್ತು ಅನಿರೀಕ್ಷಿತ ಒತ್ತಡಗಳನ್ನು ತಂದಿತು. ಹಣಕಾಸಿನ ಕ್ಷೇತ್ರದಲ್ಲಿ ಗುರುಗ್ರಹವು ಮೃದುವಾಗಿ ಎಚ್ಚರಿಸಿದಂತೆ ನೀವು ಅನೇಕ ಬಾರಿ ಖರ್ಚು ಉಳಿವುಗಳಲ್ಲಿ ಜಾಗೃತೆಯಿಂದ ನಡೆದುಕೊಳ್ಳಬೇಕಾದ ಸಂದರ್ಭಗಳನ್ನು ಎದುರಿಸಿದ್ದೀರಿ. ಹಳೆಯ ಸ್ನೇಹಗಳಲ್ಲಿನ ದೂರವು, ಕುಟುಂಬ ಸಂಬಂಧಗಳಲ್ಲಿ ಕಾಣಿಸಿದ ಅಸಮಾಧಾನ, ಕೇತು ಗ್ರಹದ ಆವೃತ್ತಿ ನಿಮ್ಮ ಮನಸ್ಸಿನ ಮೇಲೆ ಕಾಡುವ ನೊಣದಂತೆ ಸುತ್ತಾಡಿತು.
ಕೆಲವು ನಿರ್ಧಾರಗಳಲ್ಲಿ ಸಂವಹನದ ತಪ್ಪುಗಳು, ಹಣಕಾಸಿನಲ್ಲಿ ಮಾಡಿದ ಕಿರಿಕಿರಿಯ ದೋಷಗಳು ನಿಮಗೆ ಪಾಠವಾಗುವಂತಿದ್ದವು. ಆರೋಗ್ಯದ ವಿಷಯದಲ್ಲಿ ಮನಸ್ಸಿನ ಒತ್ತಡದಿಂದಾಗಿ ದೈಹಿಕ ಕಳೆ, ಜೀರ್ಣಕ್ರಿಯೆಯಲ್ಲಿ ಸಣ್ಣ ತೊಂದರೆಗಳು ಸಾಮಾನ್ಯವಾದವು. ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಶನಿ ರಾಹು ಸಂಯುಕ್ತ ಸ್ಪಂದನಗಳು ಹಳೆಯ ಗಾಯಗಳನ್ನು ಮತ್ತೆ ಜಾಗೃತಗೊಳಿಸಿ ಆಂತರಿಕ ನೋವಿನ ನೆನಪುಗಳನ್ನು ಮನಸ್ಸಿನ ಮೇಲ್ಮೈಗೆ ತಂದವು. ಆದರೆ ಇವೆಲ್ಲವೂ ನಿಮ್ಮ ಜೀವನದ ದೊಡ್ಡ ಪರಿವರ್ತನೆಗೆ ಮುನ್ನೋಟವಾಗಿದ್ದವು. 2025ರ ಈ ತೀವ್ರ ಅನುಭವಗಳು ನಿಮ್ಮೊಳಗಿನ ಬಲವನ್ನು ಗಟ್ಟಿ ಮಾಡಿವೆ, ತಾಳ್ಮೆಗೆ ಹೊಸ ಅಳತೆಯನ್ನು ನೀಡಿದ್ದಾರೆ ಮತ್ತು 2026ರಲ್ಲಿ ಅರಳಲು ಬೇಕಾದ ಮಣ್ಣಿನಂತೆ ಕಾರ್ಯನಿರ್ವಹಿಸಿವೆ. ಹಳೆಯ ನೋವಿಂದ ಹುಟ್ಟಿದ ಪಾಠಗಳು ಈಗ ಗುಣಮುಖತೆಗೆ ದಾರಿ ತೋರಲು ಸಿದ್ಧವಾಗಿವೆ. ಹೊಸ ಅಧ್ಯಾಯವನ್ನು ತೆರೆದುಕೊಳ್ಳುವ ನಿಮ್ಮ ಸನ್ನದ್ಧತೆಗೆ ಇದು ಆಧಾರವಾಗಿದೆ. 2026 ಪೂರ್ಣ ಭವಿಷ್ಯ ಹಾಗೂ ಗ್ರಹ ಪರಿಣಾಮಗಳು. ಮಕರ ರಾಶಿಯವರೇ, 2026 ವರ್ಷವು ನಿಮ್ಮ ಜೀವನದಲ್ಲಿ ಆಳವಾದ ಬದಲಾವಣೆ, ಮನೋಬಲದ ವೃದ್ಧಿ ಮತ್ತು ಹೊಸ ದಿಕ್ಕನ್ನು ನೀಡುವ ವಿಶೇಷ ವರ್ಷವಾಗಲಿದೆ. ವರ್ಷದ ಆರಂಭದಿಂದಲೇ ಶನಿ ಗ್ರಹವು ಕೆಲಸ ಮತ್ತು ಆರೋಗ್ಯದ ಆರನೇ ಭವನದಲ್ಲಿ ಸಂಚಾರ ಮಾಡುತ್ತಿರುವುದರಿಂದ ಜನವರಿಯಿಂದ ಮೇವರೆಗೂ ಕೆಲಸದಲ್ಲಿ ಹೆಚ್ಚಿದ ಒತ್ತಡ, ಜವಾಬ್ದಾರಿಗಳ ಭಾರ ಮತ್ತು ಸಮಯಕ್ಕೆ ಸರಿಯಾಗಿ ಮುಗಿಸಬೇಕಾದ ಕಾರ್ಯಗಳು ನಿಮಗೆ ಪರೀಕ್ಷೆಯಂತಾಗುವುದು. ಆದರೆ ನಿಮ್ಮ ಪರಿಶ್ರಮ ಮತ್ತು ನಿಷ್ಠೆಯ ಬೆಳಕು ಮೇ, ಜೂನ್ ವೇಳೆಗೆ ಫಲವಾಗಿ ಬೆಳಗುತ್ತದೆ. ಅಡಗಿದ್ದ ಅಡ್ಡಿಗಳು ನಿಧಾನವಾಗಿ ತೆಗೆಯುತ್ತಾ ನಿಮ್ಮ ಹಾದಿ ಸ್ಪಷ್ಟವಾಗುವುದು. ಫೆಬ್ರವರಿಯಲ್ಲಿ ಶುಕ್ರಗ್ರಹವು ಏಳನೇ ಭವನಕ್ಕೆ ಪ್ರವೇಶಿಸುವುದರಿಂದ ನಿಮ್ಮ ಸಂಬಂಧಗಳ ಜಗತ್ತು ಮೃದುವಾಗಿ ಅರಳುತ್ತದೆ. ಅವಿವಾಹಿತರಿಗೆ ಹೊಸ ಪರಿಚಯಗಳು ಮನಸ್ಸಿಗೆ ಶಾಂತಿ ತರಬಲ್ಲವು. ವಿವಾಹಿತರಿಗೆ ಪರಸ್ಪರ ಒಡನಾಟ, ನಂಬಿಕೆ ಮತ್ತು ಗೌರವ ಹೆಚ್ಚುವುದಕ್ಕೆ ಅವಕಾಶ ಸಿಗುತ್ತದೆ. ಏಪ್ರಿಲ್, ಜೂನ್ನಲ್ಲಿ ಕೇತು ಎಂಟನೇ ಭವನದಲ್ಲಿ ಸಂಚಾರ ಮಾಡುವುದರಿಂದ ಹಳೆಯ ತಪ್ಪು ಅರ್ಥಗಳು, ಗುಪ್ತ ನೋವುಗಳು ಮತ್ತು ಸ್ಪಷ್ಟತೆಯ ಕೊರತೆ ಇದ್ದ ಸಂದರ್ಭಗಳು ಮೇಲಕ್ಕೆ ಬರುತ್ತವೆ. ಇದರಿಂದ ಚಿಂತೆ ಬೇಕಾಗಿಲ್ಲ. ಇವು ಮನಸ್ಸಿಗೆ ಆರಾಮ ನೀಡುವ ಸತ್ಯದ ಬಾಗಿಲುಗಳನ್ನು ತೆರೆಯುತ್ತವೆ. ಮಾರ್ಚ್ ತಿಂಗಳಲ್ಲಿ ಗುರು ಗ್ರಹವು ನಾಲ್ಕನೇ ಭವನಕ್ಕೆ ಸಂಚರಿಸುವುದರಿಂದ ಮನೆಯೊಳಗಿನ ಗಾಳಿ ಮೃದು ಶಾಂತಿಯ ಬೆಳಕಿನಿಂದ ತುಂಬುತ್ತದೆ. ಕುಟುಂಬದಲ್ಲಿ ಒಗ್ಗಟ್ಟು ಹೆಚ್ಚುತ್ತದೆ. ಹಿಂದಿನ ಬೇಸರಗಳು ನಿಧಾನವಾಗಿ ಕರಗಿ ಹೋಗುತ್ತವೆ ಮತ್ತು ಮನಸ್ಸು ವಿಶ್ರಾಂತಿಯಿಂದ ತುಂಬುತ್ತದೆ. ಜೂನ್, ಆಗಸ್ಟ್ ನಡುವೆ ರಾಹು ಐದನೇ ಭವನದಲ್ಲಿ ಇರುವುದರಿಂದ ಹಣಕಾಸಿನಲ್ಲಿ ಎಚ್ಚರಿಕೆ ಅವಶ್ಯಕತೆ. ಕೆಲವು ದಿನಗಳಲ್ಲಿ ಅಪ್ರತಕ್ಷಣ ಆದಾಯ ಅಥವಾ ಹಠಾತ್ ಖರ್ಚುಗಳ ಸಾಧ್ಯತೆ ಇದ್ದರೂ ಸಮತೋಲಿತ ಯೋಜನೆ ನಿಮ್ಮ ಆರ್ಥಿಕ ನೆಲೆಯನ್ನು ಬಲಪಡಿಸುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಸೃಜನಾತ್ಮಕ ಅಭಿರುಚಿಗಳು, ಕಲ್ಪನೆಗಳು ಹಾಗೂ ಹೊಸ ಯೋಜನೆಗಳ ಬೆಳವಣಿಗೆಗೂ ಉತ್ತಮ ಸಮಯ. ಜುಲೈ, ಸೆಪ್ಟೆಂಬರ್ ಸಮಯದಲ್ಲಿ ಶನಿ ಏಳನೇ ಭವನಕ್ಕೆ ಬರುವುದರಿಂದ ಸಂಬಂಧಗಳು ಮತ್ತು ವೃತ್ತಿಯಲ್ಲಿ ಕೆಲವು ಅಡಗಿದ ಸವಾಲುಗಳು ಎದುರಾಗಬಹುದು. ತಾಳ್ಮೆ, ಧೈರ್ಯ ಮತ್ತು ಮನಃಶಾಂತಿಯೊಂದಿಗೆ ನಡೆದುಕೊಂಡರೆ ಇವುಗಳನ್ನು ಸುಲಭವಾಗಿ ಎದುರಿಸಬಹುದು. ಅದೇ ಸಮಯದಲ್ಲಿ ನಿಮ್ಮ ಕಾರ್ಯಶಕ್ತಿಯನ್ನು ಹೆಚ್ಚಿಸುವ ಶಕ್ತಿಗಳು ವೃತ್ತಿಯಲ್ಲಿ ವೇಗ ಹೆಚ್ಚಿಸುತ್ತವೆ.
ಆದರೆ ತ್ವರಿತ ನಿರ್ಧಾರಗಳಲ್ಲಿ ಜಾಗೃತೆಯಾಗುವುದು ಬಹಳ ಅಗತ್ಯ. ಆಗಸ್ಟ್ ನವೆಂಬರ್ ಅವಧಿಯಲ್ಲಿ ಶುಕ್ರ ಮತ್ತು ಗುರುಗಳ ಸಕಾರಾತ್ಮಕ ಪ್ರಭಾವದಿಂದ ಹಣಕಾಸು, ಕುಟುಂಬ ಸುಖ ಮತ್ತು ವೃತ್ತಿ ಜೀವನಕ್ಕೆ ಹೊಸ ಉಜ್ಜೀವನ ದೊರೆಯುತ್ತದೆ. ಆರೋಗ್ಯದ ದೃಷ್ಟಿಯಲ್ಲಿ ಶನಿ ರಾಹು ಪ್ರಭಾವದಿಂದ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಣ್ಣ ತೊಂದರೆಗಳು ಅಥವಾ ಮನೋದೌರ್ಬಲ್ಯ ಸಾಧ್ಯ. ನಿಯಮಿತ ನಡಿಗೆ, ಧ್ಯಾನ, ಪ್ರಾಣಾಯಾಮ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳು ದೇಹ ಮನಸ್ಸಿನ ಸಮತೋಲನಕ್ಕೆ ಸಹಾಯ ಮಾಡುತ್ತವೆ. ಡಿಸೆಂಬರ್ ತಿಂಗಳು ನಿಮ್ಮ ಅಂತರಂಗದ ಆಳಕ್ಕೆ ಬೆಳಕು ಚೆಲ್ಲುವ ಸಮಯ. ಹಳೆಯ ನೋವುಗಳು, ಹಳೆಯ ಬಿಡಲಾಗದ ಭಾವನೆಗಳು ನಿಧಾನವಾಗಿ ಕರಗಿ ನೀವು ಹೊಸ ವರ್ಷದತ್ತ ಹೊಸ ಚೈತನ್ಯದೊಂದಿಗೆ ಹೆಜ್ಜೆ ಇಡಲು ಸಿದ್ಧರಾಗುತ್ತೀರಿ. 2026ರ ಕೊನೆಯು ನಿಮ್ಮ ಜೀವನದ ಹೊಸ ಅಧ್ಯಾಯಕ್ಕೆ ಬಾಗಿಲು ತೆರೆದು ಶಾಂತಿ, ಬೆಳವಣಿಗೆ ಮತ್ತು ಭಾವನಾತ್ಮಕ ಸ್ಥಿರತೆಯ ಭದ್ರ ನೆಲೆಯನ್ನು ನಿಮಗೆ ನೀಡುತ್ತದೆ. ವೃತ್ತಿ ಮತ್ತು ಉದ್ಯೋಗ ಸಲಹೆ. ಮಕರ ರಾಶಿಯವರೇ, 2026 ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಚೈತನ್ಯ, ಹೊಸ ಅವಕಾಶಗಳು ಮತ್ತು ಗಂಭೀರ ಬೆಳವಣಿಗೆಗಳನ್ನು ತರಲಿರುವ ವರ್ಷ. ವರ್ಷದ ಆರಂಭದಿಂದಲೇ ಶನಿಗ್ರಹದ ಪ್ರಭಾವವು ಜನವರಿಯಿಂದ ಮೇವರೆಗೆ ಕೆಲಸದಲ್ಲಿ ಹೆಚ್ಚಿನ ಜವಾಬ್ದಾರಿ, ಗಡುವಿನ ಒತ್ತಡ ಮತ್ತು ಕೆಲವೊಂದು ಅಪ್ರತೀಕ್ಷಿತ ಅಡ್ಡಿಗಳನ್ನು ಎದುರುಗಾಣಿಸುತ್ತದೆ. ಕೆಲವು ದುಷ್ಟ ಸ್ಪರ್ಧೆಗಳು ಅಥವಾ ಕಾರ್ಯಕ್ಷೇತ್ರದಲ್ಲಿ ಕಂಡುಬರುವ ಅನಗತ್ಯ ಒತ್ತಡಗಳು ನಿಮ್ಮ ಮನೋಬಲವನ್ನು ಪರೀಕ್ಷಿಸುತ್ತವೆ. ಆದರೆ ನಿಮ್ಮ ನಿಷ್ಠೆ, ತಾಳ್ಮೆ ಮತ್ತು ಪರಿಶ್ರಮದ ದೀಪವನ್ನು ಆರಿಸದೇ ಮುಂದುವರಿದರೆ ಮೇ, ಜೂನ್ ವೇಳೆಗೆ ಶನಿಯ ಕಠಿಣ ಪರೀಕ್ಷೆಯು ನಿಮ್ಮ ಪರವಾಗಿ ತಿರುಗಿ ಫಲ ಕೊಡುತ್ತದೆ. ವ್ಯವಸ್ಥಿತ ಯೋಜನೆ, ನಿಖರ ಯೋಜನೆ ಮತ್ತು ಪ್ರತಿದಿನದ ಅಭ್ಯಾಸವು ನಿಮ್ಮ ವೃತ್ತಿ ಮಾರ್ಗವನ್ನು ಗಟ್ಟಿ ನೆಲೆಯಲ್ಲಿ ನಿಲ್ಲಿಸುತ್ತದೆ. ಖಾಸಗಿ ಉದ್ಯೋಗಗಳಲ್ಲಿ ಸ್ಥಿರತೆ, ಗೌರವ ಮತ್ತು ಹಿರಿಯರಿಂದ ಮೆಚ್ಚುಗೆ ಸಿಗುವ ಸಾಧ್ಯತೆ ಹೆಚ್ಚುತ್ತದೆ. ಉದ್ಯಮ ನಡೆಸುವವರಿಗಾಗಿಯೂ ಇದು ಪ್ರಗತಿಯ ಸಮಯ. ಪರಿಶೀಲಿತ ನಿರ್ಧಾರಗಳು, ಸಹಭಾಗಿತ್ವಗಳು ಮತ್ತು ಮಾರುಕಟ್ಟೆಯ ತಿಳುವಳಿಕೆ ನಿಮಗೆ ಆರ್ಥಿಕ ಲಾಭದ ಬಾಗಿಲುಗಳನ್ನು ತೆರೆಯುತ್ತವೆ. ಜೂನ್, ಆಗಸ್ಟ್ ಅವಧಿಯಲ್ಲಿ ಭೂಸ್ವತ್ತು ಸಂಬಂಧಿತ ವಿಷಯಗಳು ಅಥವಾ ಹೂಡಿಕೆ ಕುರಿತ ಯೋಜನೆಗಳು ಶ್ರೇಯೋಭಿವೃದ್ಧಿಗೆ ಕಾರಣವಾಗಬಹುದು. ಸೃಜನಾತ್ಮಕ ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿರುವ ಮಕರರಿಗಾಗಿ ವಿಷಯ ನಿರ್ಮಾಣ, ಕಥಾ ನಿರ್ಮಾಣ, ಕಲಾತ್ಮಕ ಯೋಜನೆಗಳು ಅಥವಾ ಯೂಟ್ಯೂಬ್ ಮುಂತಾದ ಅಭಿರುಚಿಗಳಲ್ಲಿ ನವೆಂಬರ್, ಡಿಸೆಂಬರ್ ಅವಧಿ ಅತ್ಯಂತ ಮಹತ್ವದದು. ಈ ಸಮಯದಲ್ಲಿ ನಿಮ್ಮ ನಿರಂತರ ಪ್ರಯತ್ನಗಳು ಜನಾಕರ್ಷಣೆಯನ್ನು ಪಡೆಯುವ ಸಾಧ್ಯತೆ ಹೆಚ್ಚಿದ್ದು, ನಿಮ್ಮ ಕಾರ್ಯಕ್ಕೆ ಹೊಸ ಗುರುತು ಮೂಡಬಹುದು. ಸಾಮಾನ್ಯ ಸಲಹೆಯಾಗಿ ತುರ್ತು ನಿರ್ಧಾರಗಳನ್ನು ತಪ್ಪಿಸಿ. ಯಾವುದೇ ದೊಡ್ಡ ಹೆಜ್ಜೆ ಇಡುವ ಮೊದಲು ಸಮಗ್ರ ಯೋಜನೆ ಮತ್ತು ಒಳನೋಟ ಅಗತ್ಯ. ಒತ್ತಡ ಅಥವಾ ಅಸಮಾಧಾನ ತಲೆದೋರಿದಾಗ ನಿಮಗಿರುವ ಆಂತರಿಕ ಬಲ, ಧೈರ್ಯ ಮತ್ತು ಮನಸ್ಸಿನ ಸಮತೋಲನವೇ ನಿಮ್ಮ ಸತ್ಯವಾದ ಬಲಸ್ತಂಭ. ಈ ವರ್ಷ ನಿಮ್ಮ ವೃತ್ತಿ ಜೀವನದ ಹಾದಿಯಲ್ಲಿ ಹೊಸ ಬೆಳಕು ತರಲು ಸಿದ್ಧವಾಗಿದೆ. ಮಾಸ ಭವಿಷ್ಯ. ಮಕರ ರಾಶಿಯವರೇ, ಜನವರಿಯಲ್ಲಿ ಶನಿ ಗ್ರಹವು ಆರನೆಯ ಭವನದಲ್ಲಿ ಸ್ಥಿತಿಯಲ್ಲಿರುವುದರಿಂದ ಕೆಲಸದ ಸ್ಥಳದಲ್ಲಿ ಹೆಚ್ಚಾದ ಜವಾಬ್ದಾರಿಗಳು, ಗಡುವಿನ ಒತ್ತಾಸೆಗಳು ಮತ್ತು ಸ್ಪರ್ಧಾತ್ಮಕ ವಾತಾವರಣ ನಿಮ್ಮ ಮನಸ್ಸನ್ನು ಪರೀಕ್ಷಿಸಬಹುದು. ದಿನನಿತ್ಯದ ಕರ್ತವ್ಯಗಳಲ್ಲಿ ಸೂಕ್ಷ್ಮ ಗಮನ ಮತ್ತು ಸ್ಥಿರ ಮನೋಭಾವ ಅಗತ್ಯವಾಗುತ್ತದೆ.
ಆದರೆ ನಿಮ್ಮ ಶ್ರದ್ಧೆ, ನಿಯಮಿತ ಶ್ರಮ ಮತ್ತು ಧೈರ್ಯವು ಈ ಸಂಕಷ್ಟಗಳನ್ನು ಕ್ರಮೇಣ ಕಡಿಮೆ ಮಾಡಿ ಯಶಸ್ಸಿನ ದಾರಿಯನ್ನು ತೆರೆದುಕೊಡುತ್ತದೆ. ಮನೆಯೊಳಗಿನ ಸಂಬಂಧಗಳಲ್ಲಿ ಗುರುಗ್ರಹದ ಮಂಗಳಕರ ಪ್ರಭಾವದಿಂದ ಹಳೆಯ ಅಸಮಾಧಾನಗಳು ಕಡಿಮೆಯಾಗುತ್ತವೆ. ಮನೆಯ ವಾತಾವರಣ ಶಾಂತ ಮತ್ತು ಸಮಾಧಾನಕರವಾಗಿದ್ದು, ಕುಟುಂಬದವರ ಜತೆ ಹೃದಯಸ್ಪರ್ಶಿ ಕ್ಷಣಗಳನ್ನು ಅನುಭವಿಸುವ ಅವಕಾಶ ಸಿಗುತ್ತದೆ. ಫೆಬ್ರವರಿಯಲ್ಲಿ ಶುಕ್ರಗ್ರಹ ಏಳನೆಯ ಭವನದಲ್ಲಿ ಚಲಿಸುವುದರಿಂದ ಪ್ರೀತಿಯ ಸಂಬಂಧಗಳು ಮತ್ತು ವೈಯಕ್ತಿಕ ಬಾಂಧವ್ಯಗಳು ಹೊಸ ಚೈತನ್ಯವನ್ನು ಪಡೆಯುತ್ತವೆ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಅರ್ಥ ಮಾಡಿಕೊಳ್ಳುವ ಪ್ರವೃತ್ತಿ ಹೆಚ್ಚಾಗಿ ಮಾತಿನ ಮೂಲಕ ಸಮಸ್ಯೆಗಳನ್ನು ಪರಿಹರಿಸುವ ಪ್ರೇರಣೆ ಉಂಟಾಗುತ್ತದೆ. ಭಾವನೆಗಳಲ್ಲಿ ಹರಿವು ಹೆಚ್ಚಿರುವುದರಿಂದ ಹಳೆಯ ಅಸಮಾಧಾನಗಳು ಕರಗುತ್ತವೆ. ಮುಕ್ತ ಜೀವನ ನಡೆಸುತ್ತಿರುವವರಿಗೆ ಹೊಸ ಪರಿಚಯಗಳು ಉಂಟಾಗುವ ಸೂಚನೆ ಇದೆ. ಮನೆಯೊಳಗೆ ಸಂತೋಷದ ಸಣ್ಣ ಘಟನೆಗಳು ಮನಸ್ಸಿಗೆ ಶಾಂತಿ ಮತ್ತು ಸಂತೃಪ್ತಿಯನ್ನು ಕೊಡುಗೆಯಾಗಿ ನೀಡುತ್ತವೆ. ಮಾರ್ಚ್ ತಿಂಗಳಲ್ಲಿ ಗುರುಗ್ರಹ ನಾಲ್ಕನೆಯ ಭವನದಲ್ಲಿ ಇರುವುದರಿಂದ ನಿಮ್ಮ ಮನೆ, ಮನಸ್ಸು ಮತ್ತು ಕುಟುಂಬ ಸಂಬಂಧಗಳಲ್ಲಿ ಆಳವಾದ ಶಾಂತಿಯ ವಾತಾವರಣ ನಿರ್ಮಾಣವಾಗುತ್ತದೆ. ಮನಸ್ಸಿನ ಒತ್ತಡಗಳು ಕಡಿಮೆಯಾಗುತ್ತವೆ. ಆರೋಗ್ಯದಲ್ಲಿ ನಿಧಾನವಾದ ಆದರೆ ಸ್ಪಷ್ಟ ಸುಧಾರಣೆ ಕಾಣುತ್ತದೆ. ವೃತ್ತಿ ವಿಷಯಗಳಲ್ಲಿ ಶ್ರಮ ಮತ್ತು ನಿಷ್ಠೆಗೆ ತಕ್ಕ ಫಲ ದೊರೆಯುತ್ತಿದ್ದು, ಹೊಸ ಅವಕಾಶಗಳು ನಿಮ್ಮ ಜೀವನದ ಬಾಗಿಲಲ್ಲಿ ತಟ್ಟುತ್ತವೆ. ಆಧ್ಯಾತ್ಮಿಕ ಕಲ್ಪನೆಗಳು ಬಲವಾಗಿ ಬೆಳೆಯುವ ಸಮಯ ಇದಾಗಿದ್ದು, ನಿಮ್ಮ ಒಳಮನಸ್ಸು ಶಾಂತಿಯ ಬೆಳಕಿನಲ್ಲಿ ಮುಳುಗುತ್ತದೆ. ಏಪ್ರಿಲ್ನಲ್ಲಿ ಕೇತುಗ್ರಹ ಎಂಟನೆಯ ಭವನದಲ್ಲಿ ಇರುವುದರಿಂದ ಹಳೆಯ ರಹಸ್ಯಗಳು, ಕಳೆದ ಕಾಳಜಿಗಳು ಮತ್ತು ಒಳಗಿನ ಸಂಘರ್ಷಗಳು ಹೊರಹಾಕಿಕೊಳ್ಳುವ ಸಾಧ್ಯತೆ ಇದೆ. ಕೆಲವರಿಗೆ ವೈಯಕ್ತಿಕ ಅಥವಾ ವೃತ್ತಿ ಸಂಬಂಧಗಳಲ್ಲಿ ಅಸಮಾಧಾನದ ಅಲೆಗಳು ಎದ್ದರೂ ಬುದ್ಧಿವಂತ ನಿರ್ಧಾರಗಳು ಮತ್ತು ಧೈರ್ಯದ ನಡೆ ಸಮಸ್ಯೆಗಳನ್ನು ಹಸಿವಾಗಿಸುತ್ತದೆ. ಹಣಕಾಸು ವಿಚಾರಗಳಲ್ಲಿ ಎಚ್ಚರಿಕೆ ಅತ್ಯಂತ ಅಗತ್ಯ. ಅತಿಯಾದ ವಿಶ್ವಾಸದಿಂದ ತೆಗೆದುಕೊಳ್ಳುವ ನಿರ್ಧಾರಗಳು ನಂತರ ಬೇಸರ ತರಬಹುದಾದ್ದರಿಂದ ಯೋಚಿಸಿ ನಡೆಯುವುದು ಒಳಿತು. ಮೇ ತಿಂಗಳು ಪ್ರವೇಶಿಸಿದಂತೆ ಶನಿಗ್ರಹದ ಗಟ್ಟಿಯಾದ ಒತ್ತಡ ನಿಧಾನವಾಗಿ ಕಡಿಮೆಯಾಗಲು ಆರಂಭವಾಗುತ್ತದೆ. ಕೆಲಸದ ಕ್ಷೇತ್ರದಲ್ಲಿ ನಿಮ್ಮ ಪರಿಶ್ರಮದ ಬೆಳಕು ಸ್ಪಷ್ಟವಾಗಿ ಹೊಳೆಯುತ್ತಿದ್ದು, ನಿಮಗೆ ತಕ್ಕ ಮಾನ್ಯತೆ ಮತ್ತು ಗುರುತಿಸಿಕೊಳ್ಳುವ ಅವಕಾಶ ದೊರೆಯುತ್ತದೆ. ಹಣಕಾಸಿನ ದೃಷ್ಟಿಯಿಂದ ನಿಧಾನವಾಗಿ ಸ್ಥಿರತೆ ಪ್ರಾರಂಭವಾಗುತ್ತದೆ. ಹೊಸ ಆದಾಯದ ಮಾರ್ಗಗಳು ತೆರೆದಾಡುವ ಸಾಧ್ಯತೆ ಇದೆ. ಮನಸ್ಸಿಗೆ ಶಾಂತಿ ಮತ್ತು ಸ್ಪಷ್ಟತೆ ಹೆಚ್ಚಾಗಿ ದಿನಚರಿಯಲ್ಲಿ ನಿಯಮಿತ ಪದ್ಧತಿಗಳನ್ನು ಅನುಸರಿಸುವುದು ನಿಮ್ಮ ಮಾನಸಿಕ ಶಕ್ತಿಗೆ ಬೆಂಬಲವಾಗುತ್ತದೆ. ಜೂನ್ ತಿಂಗಳಲ್ಲಿ ಗುರುಗ್ರಹದ ಅನುಗ್ರಹದಿಂದ ಹಣಕಾಸು ಸ್ವಾಮಿತ್ವ, ಸಂಪಾದನೆ ಮತ್ತು ಹೊಸ ಅವಕಾಶಗಳ ಕಡೆಗೆ ನಿಮ್ಮ ಮನಸ್ಸು ಹೆಚ್ಚು ಆಕರ್ಷಿತವಾಗುತ್ತದೆ. ಹೊಸ ಕಾರ್ಯಯೋಜನೆಗಳನ್ನು ರೂಪಿಸಿ ಪ್ರಾರಂಭಿಸಲು ಇದು ಅತ್ಯಂತ ಶುಭ ಕಾಲ. ಹಿಂದಿನಿಂದಲೇ ಗಿದ್ದ ಕೆಲವು ಯೋಜನೆಗಳು ಈಗ ಸ್ಥಿರವಾಗಿ ರೂಪ ಪಡೆದು ಮುಂದುವರಿಯುವ ಸಾಧ್ಯತೆ ಹೆಚ್ಚಿರುತ್ತದೆ.
ಆರ್ಥಿಕವಾಗಿ ಧನಾತ್ಮಕ ಬದಲಾವಣೆಗಳು ಕಾಣಿಸಿಕೊಂಡರೂ ದೇಹದಲ್ಲಿ ಸುಸ್ತಾಗುವುದು, ಜೀರ್ಣಕ್ರಿಯೆಯಲ್ಲಿ ಅಸಮಾಧಾನ ಅಥವಾ ನಿದ್ರೆಯಲ್ಲಿ ಅಸ್ಥಿರತೆ ಉಂಟಾಗುವ ಸೂಚನೆಗಳಿವೆ. ಈ ಕಾರಣಕ್ಕೆ ಪ್ರತಿದಿನ ಮೃದುವಾದ ವ್ಯಾಯಾಮ, ಪ್ರಾಣಾಯಾಮ, ಧ್ಯಾನ ಮತ್ತು ಶಾಂತ ಆಹಾರ ಕ್ರಮವನ್ನು ಪಾಲಿಸುವುದು ಅತ್ಯಂತ ಅವಶ್ಯ. ಜುಲೈ ತಿಂಗಳಲ್ಲಿ ಶನಿ ಗ್ರಹದ ಚಲನೆ ನಿಮ್ಮ ಸಂಬಂಧಗಳ ಮೇಲೆ ಹಾಗೂ ದಿನನಿತ್ಯದ ಕೆಲಸ, ಕುಟುಂಬ ಸಮತೋಲನದ ಮೇಲೆ ಪರೀಕ್ಷೆಯ ರೀತಿಯ ಪರಿಣಾಮ ತಂದುಕೊಡುತ್ತದೆ. ಕೆಲವರಿಗೆ ಉದ್ಯೋಗ ಕ್ಷೇತ್ರದಲ್ಲಿ ಅನಗತ್ಯ ಗೊಂದಲ, ವಿಳಂಬ ಅಥವಾ ಮತ್ತೊಬ್ಬರ ತಪ್ಪುಗಳಿಂದ ಒತ್ತಡ ಉಂಟಾಗಬಹುದು. ಮನೆಯೊಳಗೂ ಸಣ್ಣ ಪುಟ್ಟ ಅಸಮಾಧಾನಗಳು ಮೂಡುವ ಸಾಧ್ಯತೆ ಇದೆ. ಆದರೆ ತಾಳ್ಮೆ, ನಿಗ್ರಹ ಮತ್ತು ಸ್ಪಷ್ಟ ಸಂವಹನದ ಮೂಲಕ ಈ ಎಲ್ಲ ಸಮಸ್ಯೆಗಳನ್ನು ಶಾಂತಿಯುತವಾಗಿ ಪರಿಹರಿಸಬಹುದಾಗಿದೆ. ಹಣಕಾಸಿನ ವಿಚಾರಗಳಲ್ಲಿ ಅನಾವಶ್ಯಕ ಖರ್ಚು ತಪ್ಪಿಸಿ ಸುಧಾರಿತ ಯೋಜನೆ ಮತ್ತು ಸಮರ್ಪಕ ನಿಯಂತ್ರಣದೊಂದಿಗೆ ಮುಂದುವರಿದರೆ ತಿಂಗಳು ಅಂತ್ಯದ ವೇಳೆಗೆ ನಿಮಗೆ ಸ್ಥಿರತೆ ದೊರೆಯುತ್ತದೆ. ಆಗಸ್ಟ್ ತಿಂಗಳು ನಿಮ್ಮ ಜೀವನದಲ್ಲಿ ಪ್ರಗತಿಯ ಬೆಳಕು ಹರಡುವ ಕಾಲ. ವೃತ್ತಿಯಲ್ಲಿ ಏರುಪೇರುಗಳ ನಂತರ ಸ್ಪಷ್ಟವಾದ ಅಭಿವೃದ್ಧಿ ಕಾಣಬಹುದು. ನಿಮ್ಮ ಪರಿಶ್ರಮಕ್ಕೆ ಗೌರವ, ಮಾತಿಗೆ ಮೌಲ್ಯ ಹಾಗೂ ಕಾಯಕಕ್ಕೆ ಬೆಂಬಲ ದೊರೆಯುವ ಸಾಧ್ಯತೆ ಹೆಚ್ಚು. ಹಣಕಾಸಿನ ವಿಷಯಗಳಲ್ಲಿ ಲಾಭದ ಚಿಹ್ನೆಗಳು ಸ್ಪಷ್ಟವಾಗಿ ಕಂಡುಬರುತ್ತವೆ. ಮನೆಯೊಳಗಿನ ಒಗ್ಗಟ್ಟು, ಸಂತೋಷ, ಸಮಾರಂಭಗಳು ಮತ್ತು ಪರಸ್ಪರ ಬೆಂಬಲ ಹೆಚ್ಚಾಗುತ್ತದೆ. ಸ್ವಂತ ಆಸ್ತಿ, ಜಮೀನು, ಮನೆಗೆ ಸಂಬಂಧಿಸಿದ ಕಾರ್ಯಗಳು, ಹೂಡಿಕೆ ಹಾಗೂ ಸಂಪತ್ತಿನ ಯೋಜನೆಗೆ ಇದು ಅತ್ಯಂತ ಸೂಕ್ತ ಸಮಯ. ನಿಮ್ಮ ಆತ್ಮವಿಶ್ವಾಸ ಮತ್ತು ನಿಶ್ಚಯ ಬಲ ಹೆಚ್ಚುವ ತಿಂಗಳು. ಸೆಪ್ಟೆಂಬರ್ ತಿಂಗಳು ದೇಹ, ಮನಸ್ಸಿನ ಆರೈಕೆಗೆ ಮೀಸಲಾಗಿರುವಂತೆ ಕಾಣುತ್ತದೆ. ಕಳೆದ ಕೆಲವು ತಿಂಗಳ ಕಾರ್ಯಭಾರ ಮತ್ತು ಒತ್ತಡದಿಂದ ಉಂಟಾದ ದಣಿವು ಈ ವೇಳೆಯಲ್ಲಿ ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸುವಂತೆ ಮಾಡುತ್ತದೆ. ನಿಯಮಿತ ಧ್ಯಾನ, ಶಾಂತ ಆಹಾರ ಕ್ರಮ, ನಿದ್ರೆ ಮತ್ತು ನಡಿಗೆ ವ್ಯಾಯಾಮಗಳನ್ನು ರೂಢಿಸಿಕೊಳ್ಳುವುದು ಅತ್ಯಂತ ಅಗತ್ಯ. ಮನಸ್ಸಿನ ಒಳಚಟುಗಳು ನಿಧಾನವಾಗಿ ಕಡಿಮೆಯಾಗುತ್ತಾ ಆಧ್ಯಾತ್ಮಿಕ ಶಕ್ತಿ ಮತ್ತು ಪರಿಚಯ ಹೆಚ್ಚಾಗುತ್ತದೆ. ದೈನಂದಿನ ಒತ್ತಡ ಮತ್ತು ಗೊಂದಲಗಳು ಹಿಂತೆಗೆದು ನಿಮ್ಮೊಳಗಿನ ಶಾಂತಿ ಮತ್ತು ಸಮತೋಲನ ಪುನರುಜ್ಜೀವನವಾಗುವ ಸಮಯ. ಅಕ್ಟೋಬರ್ ತಿಂಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಬೆಳಕಿನ ದಾರಿಯಂತೆ ಉದಯಿಸುತ್ತದೆ. ಹಲವು ಕಾಲದಿಂದ ನಿರೀಕ್ಷಿಸಿದ್ದ ಉನ್ನತಿ, ಗೌರವ, ಮಾನ್ಯತೆ, ಹೊಸ ಜವಾಬ್ದಾರಿಗಳು ಅಥವಾ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಮೌಲ್ಯ ದೊರೆಯುವ ಸಾಧ್ಯತೆ ಗಟ್ಟಿಯಾಗುತ್ತದೆ. ಕೆಲಸದ ಕ್ಷೇತ್ರದಲ್ಲಿ ನಿಮಗೆ ಬಂದಿದ್ದ ಅಡಚಣೆಗಳು ದೂರವಾಗಿ ನಿಮ್ಮ ಮಾತು ಮತ್ತು ಕೌಶಲ್ಯಕ್ಕೆ ಮಹತ್ವ ಸಿಗುತ್ತದೆ. ಹಣಕಾಸಿನ ದೃಷ್ಟಿಯಿಂದಲೂ ಈ ಸಮಯ ಅತ್ಯಂತ ಹಿತಕರ. ಸ್ಥಿರತೆ, ಸಮತೋಲನ ಮತ್ತು ದೀರ್ಘಕಾಲದ ಯಶಸ್ಸಿಗೆ ನೆಲೆಯಾದ ಅನುಭವಗಳು ನಿಮ್ಮ ಜೀವನದಲ್ಲಿ ಮೂಡಿಕೊಳ್ಳುತ್ತವೆ. ಧೈರ್ಯ, ನಂಬಿಕೆ ಮತ್ತು ಅಂತರಂಗದ ಶಕ್ತಿ ನಿಮ್ಮ ಬೆಳವಣಿಗೆಗೆ ಸ್ಪಷ್ಟ ಮಾರ್ಗ ತೋರಿಸುತ್ತವೆ. ನವೆಂಬರ್ ತಿಂಗಳು ನಿಮ್ಮ ಸೃಜನಶೀಲತೆ, ಮನಸ್ಸಿನ ಜ್ಯೋತಿ ಮತ್ತು ಕಾರ್ಯಕ್ಷಮತೆಯ ಉನ್ನತಿಗೆ ಸಾಕ್ಷಿಯಾಗುತ್ತದೆ. ಕಲಾತ್ಮಕ ಕ್ಷೇತ್ರಗಳು, ಸೃಜನಾತ್ಮಕ ಉದ್ಯಮಗಳು, ನಿಮ್ಮದೇ ಯೋಜನೆಗಳು ಹಾಗೂ ಮನಸ್ಸಿನ ಕನಸುಗಳು ಈ ಸಮಯದಲ್ಲಿ ಗಟ್ಟಿಯಾಗಿ ರೂಪ ಪಡೆಯುವ ಸಾಧ್ಯತೆ ಇದೆ. ಮನೆಯೊಳಗಿನ ಸಂತೋಷ, ಒಗ್ಗಟ್ಟು, ಪರಸ್ಪರದ ಬೆಂಬಲ ಮತ್ತು ಸೌಹಾರ್ದತೆ ಹೆಚ್ಚಾಗಿ ನಿಮಗೆ ಮನಃಶಾಂತಿಯನ್ನು ತರುತ್ತವೆ.
ಕುಟುಂಬದಲ್ಲಿ ಶುಭ ಸುದ್ದಿ, ಸುಂದರ ಕ್ಷಣಗಳು, ಹೊಸ ಆರಂಭಗಳು ಅಥವಾ ಹಳೆಯ ಗುರಿ ಸಾಧನೆಗಳಂತೆ ಸಿಹಿ ಅನುಭವಗಳು ಸಾಧ್ಯ. ಆಸ್ತಿ, ಸಂಪತ್ತು, ವ್ಯಾಪಾರ ಅಥವಾ ಹೊಸ ಯೋಜನೆಯ ಹೂಡಿಕೆಯಲ್ಲಿ ಯಶಸ್ಸು ನಿಮ್ಮ ಕೈಗೆ ಸಿಗುವ ಚಿಹ್ನೆಗಳು ಇವೆ. ಡಿಸೆಂಬರ್ ತಿಂಗಳು ವರ್ಷದ ಕೊನೆಯ ಬೆಳಕಿನ ನಿಶ್ಶಬ್ದ ಪರಿಮಳದಂತೆ ನಿಮ್ಮ ಜೀವನದಲ್ಲಿ ಆಳವಾದ ಪರಿಚಿಂತನೆಗೆ ಅವಕಾಶ ನೀಡುತ್ತದೆ. ಕಳೆದ ತಿಂಗಳುಗಳು ತಂದ ನೋವು, ಗೊಂದಲ ಮತ್ತು ಒತ್ತಡಗಳಿಂದ ಮನಸ್ಸಿಗೆ ನಿಧಾನವಾಗಿ ಶಾಂತಿ ಇಳಿಯುತ್ತದೆ. ಆಧ್ಯಾತ್ಮಿಕ ಚಿಂತನೆ, ಧ್ಯಾನ, ಪ್ರಾರ್ಥನೆ, ಸ್ವಪರಿಚಯ ಮತ್ತು ಹೊಸ ಗುರಿಗಳನ್ನು ರೂಪಿಸುವುದಕ್ಕೆ ಇದು ಅತ್ಯುತ್ತಮ ಸಮಯ. ಹಳೆಯ ಕಹಿ ನೆನಪುಗಳು ಮನಸ್ಸಿನಿಂದ ಹೊರಬಿದ್ದು ನಿಮ್ಮೊಳಗಿನ ಬಲ ಮತ್ತು ಪ್ರೇರಣೆ ಮರು ಉದಯಿಸುತ್ತದೆ. ಹೊಸ ವರ್ಷದ ಹೊಸ ಅಧ್ಯಾಯಕ್ಕೆ ನೀವು ಸಂಪೂರ್ಣವಾಗಿ ಸಿದ್ಧರಾಗುತ್ತೀರಿ. ನಿಮ್ಮ ಹೃದಯದಲ್ಲಿ ಹೂವಿನಂತೆ ಅರಳುವ ಆಶಾಭಾವನೆ, ಶಾಂತಿ ಮತ್ತು ಹೊಸ ಆರಂಭಗಳ ಚಿಹ್ನೆಗಳು ಈ ತಿಂಗಳ ಪ್ರಮುಖ ವರದಾನ. ಮಕರ ರಾಶಿಯವರೇ, 2026 ವರ್ಷವು ನಿಮ್ಮ ವೃತ್ತಿ, ಹಣಕಾಸು, ಪ್ರೀತಿ, ಕುಟುಂಬ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಮಹತ್ತರ ಬದಲಾವಣೆಗಳನ್ನು ತರಲಿರುವ ವಿಶೇಷ ಕಾಲ. ಈ ವರ್ಷ ನಿಮ್ಮ ಪರಿಶ್ರಮ ಮತ್ತು ಧೈರ್ಯಕ್ಕೆ ಶನಿ ಹಾಗೂ ಗುರು ಗ್ರಹಗಳ ನೆರವು ಗಟ್ಟಿಯಾಗಿ ದೊರಕಲು ನೀಲಮಣಿ ಧಾರಣೆ ಅತ್ಯಂತ ಹಿತಕರವಾಗಿದೆ. ನೀಲಮಣಿ ಧರಿಸುವುದು ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆಯನ್ನು, ಹಣಕಾಸು ಸಾಧನೆಗೆ ಬಲವನ್ನು, ಮನಸ್ಸಿಗೆ ಆಳವಾದ ಶಾಂತಿಯನ್ನು ಮತ್ತು ಆರೋಗ್ಯಕ್ಕೆ ಸಮತೋಲನವನ್ನು ನೀಡುತ್ತದೆ. ಶನಿ ಗ್ರಹದ ದುಷ್ಟ ಪರಿಣಾಮಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಅನಿರೀಕ್ಷಿತ ಸವಾಲುಗಳು ಶ್ರಮ ಮತ್ತು ಬುದ್ಧಿವಂತಿಕೆಯಿಂದ ಮುಗಿಲು ಕಡಿಯುತ್ತವೆ. ಧೈರ್ಯ, ಮನಸ್ಸಿನ ಸ್ಥೈರ್ಯ ಮತ್ತು ಅಂತರಂಗದ ಶಕ್ತಿ ನಿಧಾನವಾಗಿ ಜಾಗೃತವಾಗುತ್ತವೆ. ಶನಿವಾರದ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಶುದ್ಧ ಮನಸ್ಸಿನಿಂದ ಧ್ಯಾನ ಮಾಡಿ ಮಧ್ಯಮ ಬೆರಳಿನಲ್ಲಿ ಚಿನ್ನ ಅಥವಾ ಬೆಳ್ಳಿ ಬೆಸ್ನಲ್ಲಿ ನೀಲಮಣಿಯನ್ನು ಧರಿಸುವುದು ಅತ್ಯಂತ ಶ್ರೇಷ್ಠ. ಧಾರಣೆ ಮಾಡುವ ಮೊದಲು ಜ್ಯೋತಿಷಿಯ ಸಲಹೆ ಪಡೆದು ಶ್ರದ್ಧೆಯಿಂದ ಅನುಸರಿಸುವುದು ಅನಿವಾರ್ಯ. ಯಾವುದೇ ರತ್ನವನ್ನು ಬಲವಂತವಾಗಿ ಧರಿಸುವುದು ತಪ್ಪು. ಯಾತ್ರೆಯ ಸಂದರ್ಭದಲ್ಲಿ, ಆರೋಗ್ಯದ ಅಸ್ಥಿರತೆಯ ಸಮಯದಲ್ಲಿ ಅಥವಾ ಗ್ರಹಾಂತರದ ಸಂಕೀರ್ಣ ಅವಧಿಯಲ್ಲಿ ನೇರ ಸಲಹೆಯಿಲ್ಲದೆ ಧರಿಸುವುದು ತೊಲಗಿಸಬೇಕು. ಶುದ್ಧ ಜೀವನ ಶೈಲಿ, ಧ್ಯಾನ ಮತ್ತು ನಿಷ್ಠೆಯಿಂದ ಧರಿಸಿದರೆ ನೀಲಮಣಿ ತನ್ನ ಪೂರ್ಣ ಲಾಭವನ್ನು ನಿಮಗೆ ನೀಡುತ್ತದೆ. ಈ ರತ್ನೋಪಚಾರವು ನಿಮ್ಮ 2026ರ ಎಲ್ಲ ಕ್ಷೇತ್ರಗಳಲ್ಲಿ ಧೈರ್ಯ, ಶ್ರದ್ಧೆ, ಹಣಕಾಸು ಸ್ಥಿರತೆ ಮತ್ತು ವೃತ್ತಿಪರ ಸಾಧನೆಗೆ ದಾರಿ ತೋರುತ್ತದೆ. ಹಳೆಯ ನೋವುಗಳನ್ನು ಹಿಂಭಾಗಕ್ಕೆ ತಳ್ಳುತ್ತಾ ನಿಮ್ಮ ಜೀವನಕ್ಕೆ ಹೊಸ ಬೆಳಕು ಮತ್ತು ಮನಸ್ಸಿಗೆ ಆಳವಾದ ಸಮಾಧಾನವನ್ನು ತರುತ್ತದೆ. ಮಕರ ರಾಶಿಯವರೇ, 2026 ನಿಮ್ಮ ಜೀವನಕ್ಕೆ ಹೊಸ ಬೆಳಕು ಮತ್ತು ಒಳಗಿನ ಶಾಂತಿಯನ್ನು ತರಲಿರುವ ವರ್ಷ. ಹಿಂದಿನ ನೋವುಗಳು ಮತ್ತು ಗೊಂದಲಗಳು ಈ ಸಮಯದಲ್ಲಿ ನಿಧಾನವಾಗಿ ಕರಗಿ ಹೋಗುತ್ತವೆ. ಮನಸ್ಸು ಹಗುರವಾಗುತ್ತದೆ. ಆತ್ಮವಿಶ್ವಾಸ ಪುನರುಜ್ಜೀವನ ಪಡೆಯುತ್ತದೆ. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ಉದ್ಯೋಗ, ಹಣಕಾಸು, ಕುಟುಂಬ, ಆರೋಗ್ಯ ಮತ್ತು ಆಧ್ಯಾತ್ಮಿಕತೆ ನಿಮಗೆ ಹೊಸ ಪ್ರಾರಂಭ, ಹೊಸ ಶಕ್ತಿ ಹಾಗೂ ಆಂತರಿಕ ಚೇತರಿಕೆ ಅನುಭವವಾಗುತ್ತದೆ. ಈ ವರ್ಷ ನಿಮ್ಮ ಧೈರ್ಯ, ತಾಳ್ಮೆ ಮತ್ತು ಪರಿಶ್ರಮ ನಿಜವಾದ ಫಲವನ್ನು ನೀಡುತ್ತವೆ. ನಿಮ್ಮ ಪ್ರತಿದಿನದ ಜ್ಯೋತಿಷ್ಯ ಮಾರ್ಗದರ್ಶನಕ್ಕಾಗಿ ರಾಶಿ ರಹಸ್ಯ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಗಂಟೆಯನ್ನು ಒತ್ತಿರಿ. ಇಲ್ಲಿ ನಿಮಗೆ ಬೇಕಾದ ಪ್ರೇರಣೆ, ಶಾಂತಿ ಮತ್ತು ದಾರಿದೀಪವನ್ನು ಸರಳವಾಗಿಯೂ ಹೃದಯಕ್ಕೆ ತಾಗುವ ರೀತಿಯಲ್ಲಿ ಪಡೆಯಬಹುದು.
ನಿಮ್ಮ ಭವಿಷ್ಯದ ಬೆಳಕನ್ನು ಪ್ರತಿದಿನ ಅನುಭವಿಸಲು ನಮ್ಮೊಂದಿಗೆ ಇರಿ.